ಕನಕಪುರ ತಾಲೂಕು ದೊಡ್ಡಾಲಹಳ್ಳಿಯಲ್ಲಿ ಆಕ್ಸಿಸ್ ಬ್ಯಾಂಕ್ನ ಮುನ್ನೂರ ಐವತ್ತೆರಡನೇ ಶಾಖೆಯನ್ನು ಪ್ರಾರಂಭಿಸಲಾಯಿತು. ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರು ಆಕ್ಸಿಸ್ ಬ್ಯಾಂಕ್ ಶಾಖೆಯನ್ನು ಉದ್ಘಾಟನೆ ಮಾಡಿದರು. ಈ ಸಂದರ್ಭದಲ್ಲಿ ಅನ್ನದಾನೇಶ್ವರ ಸ್ವಾಮಿಗಳು ಮತ್ತು ಮರಳೇಗವಿ ಮಠದ ಮಹಾಲಿಂಗೇಶ್ವರ ಸ್ವಾಮಿಗಳು ಉಪಸ್ಥಿತರಿದ್ದರು. ಬ್ಯಾಂಕ್ನ ಶಾಖಾಧಿಕಾರಿಗಳು ಮಾತನಾಡಿ, ಇದುವರೆಗೆ ಭಾರತದಲ್ಲಿ ಐದು ಸಾವಿರದ ಏಳುನೂರು ಶಾಖೆಗಳನ್ನು ಮತ್ತು ಕರ್ನಾಟಕದಲ್ಲಿ ಸಾವಿರದ ಇನ್ನೂರ ಹದಿನೆಂಟು ಶಾಖೆಗಳನ್ನು ಪ್ರಾರಂಭಿಸಲಾಗಿದ್ದು, ಎಲ್ಲ ರೀತಿಯ ಗ್ರಾಹಕರ ಸೇವೆಗೆ ಸದಾ ನಾವು ಸಿದ್ಧರಾಗಿದ್ದೇವೆ ಎಂದರು. ಕಾರ್ಯಕ್ರಮದಲ್ಲಿ ಬ್ಯಾಂಕ್ನ ಅಧಿಕಾರಿಗಳಾದ ದಕ್ಷಿಣ ವಿಭಾಗದ ಮುಖ್ಯಸ್ಥರಾದ ಶ್ರೀಮತಿ ಬೈಸಾಕಿ, ಸರ್ಕಲ್ ವಿಭಾಗದ ಮುಖ್ಯಸ್ಥರಾದ ರಾಜೇಶ್ವರ್, ಕ್ಲಸ್ಟರ್ ಮುಖ್ಯಸ್ಥರಾದ ಬದರಿಯವರು ಭಾಗವಹಿಸಿದ್ದರು.
ಅವರು ಈ ಒಂದು ಬ್ಯಾಂಕನ್ನು ಉದ್ಘಾಟನೆಗೆ ಆಗಮಿಸಿರ್ತಕ್ಕಂಥದ್ದು, ಹಾಗೆ ಮರಳೇಗವಿ ಮಠದ ಪರಮ ಪೂಜ್ಯರು ಈ ಒಂದು ಬ್ಯಾಂಕಿನ ಉದ್ಘಾಟನೆಗೆ ಆಗಮಿಸಿ ನಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಈ ಕಾರ್ಯಕ್ರಮ ನೆರವೇರಿದೆ. ಆಕ್ಸಿಸ್ ಬ್ಯಾಂಕಿಂದ ಸಾಮಾನ್ಯ ಜನರಿಗೆ, ಇದು ಗ್ರಾಮಾಂತರ ಪ್ರದೇಶ ಆಗಿರೋದ್ರಿಂದ ಭಕ್ತ ಜನರಿಗೆ, ಅಂದರೆ ಬ ಗ್ರಾಹಕರಿಗೆ ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಸಲ್ಲಿಸಲಿ, ಅತಿ ಹೆಚ್ಚಿನ ಕೆಲಸ ಕಾರ್ಯಗಳು ಈ ಬ್ಯಾಂಕಿನ ಮೂಲಕ ಸಮಾಜಮುಖಿ ಸೇವೆಯನ್ನು ಮಾಡಲಿ ಅಂತ ಹೇಳಿ ತುಂಬ ಹೃದಯದಿಂದ ಹಾರೈಸ್ತಾ ಇದ್ದೇನೆ.
ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈ ಶುಭ ದಿವಸ ದೊಡ್ಡಹಳ್ಳಿ ಗ್ರಾಮದಲ್ಲಿ ಆಕ್ಸಿಸ್ ಬ್ಯಾಂಕ್ನ ಉದ್ಘಾಟನಾ ಸಮಾರಂಭದಲ್ಲಿ ಈಗಾಗಲೇ ಉದ್ಘಾಟನೆ ಮಾಡಿದಂಥ ನಾಡಿನ ಜನಪ್ರಿಯ ಆ, ಉಪಮುಖ್ಯಮಂತ್ರಿಗಳಾದಂಥ ಈ ನಮ್ಮ ಕ್ಷೇತ್ರದ ಶಾಸಕರು ಆಗಿರ್ತಕ್ಕಂಥ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಈ ಶುಭ ಸಂದರ್ಭದಲ್ಲಿ ಬ್ಯಾಂಕನ್ನು ಉದ್ಘಾಟಿಸಿರ್ತಾರೆ. ಈ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ನಮ್ಮ ಹಿರಿಯರಾದಂಥ ಪರಮ ಪೂಜ್ಯ ಶಿವಗಿರಿಯ ಆನಂದೇಶ್ವರ ಮಹಾಸ್ವಾಮಿಗಳು ಇಲ್ಲಿ ಸಾನ್ನಿಧ್ಯ ವಹಿಸಿದ್ದು ಮತ್ತು ಎಲ್ಲ ಬ್ಯಾಂಕಿನ ಸೀನಿಯರ್ ಅಧಿಕಾರಿಗಳಲ್ಲಿ ಬಂದಿರತಕ್ಕಂಥ ತುಂಬ ಸಂತೋಷ ಮತ್ತು ಸಡಗರದ ವಿಚಾರ ಆಗಿರ್ತದೆ. ಆಕ್ಸಿಸ್ ಬ್ಯಾಂಕ್ ಈ ಸಕ್ಸಸ್ ಬ್ಯಾಂಕ್ ಅಂತ. ಈ ಬ್ಯಾಂಕ್ ಯಾವತ್ತೂ ಸದಾ ಐದು ಸಾವಿರ ಶಾಖೆಗಳನ್ನು ಹೊಂದಿರತಕ್ಕಂಥದ್ದು ಒಂದು ವಿಸ್ಮಯ ಸರಿ. ಇದಕ್ಕೆ ಕಾರಣ ಇವರು ಕೊಡ್ತಕ್ಕಂಥ ಒಂದು ಗುಡ್ ಸರ್ವಿಸೇ ಅದಕ್ಕೆ ಪ್ರತೀಕ ಅಂತ ಅನ್ಸುತ್ತೆ. ನಾವು ಸುಧಾ ಅದನ್ನೇ ಬಯಸ್ತಾ ಇದ್ದೀವಿ. ಈ ಭಾಗದಲ್ಲಿ ಬ- ಸಾಕಷ್ಟು ರೈತರ ವರ್ಗ ರೈತರ ವರ್ಗ ಜಾಸ್ತಿ ಇರೋದ್ರಿಂದ, ವಹಿವಾಟುಗಳು ಇಲ್ಲಿ ನಡೆಯೋದ್ರಿಂದ, ಅವ್ರ ಜೊತೆ ಒಂದಷ್ಟು ಪ್ರೀತಿಯ ಅಕ್ಕರೆಗಳನ್ನು ಇಟ್ಕೊಂಡು ಬ್ಯಾಂಕು ಹಣಕಾಸನ್ನ ಬಹಳಷ್ಟು ಎತ್ತರ ಮಟ್ಟಕ್ಕೆ ಈ ಬ್ಯಾಂಕು ದೊಡ್ಡ ಒಂದು ವಿಶಾಲವಾದ ಕಟ್ಟಡ, ವಿಶಾಲವಾದ ತನ್ನ ಸ್ವಂತ ಕಟ್ಟಡವನ್ನು ಮುಂದಿನ ದಿನಗಳಲ್ಲಿ ನಿರ್ಮಾಣ ಮಾಡಿಕೊಂಡು ಹೇಳ್ತಾ, ದಯಮಯದ ದಯಾಮಯ ಭಗವಂತ ಆ ಒಂದು ಅವಕಾಶವನ್ನು ಮಾಡಿಕೊಡ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ಶುಭವನ್ನು ಕೋರ್ತಾ ಇದ್ದೀನಿ.
ನಿಮ್ಮ ಬ್ರಾಂಚ್ನಲ್ಲಿ ಯಾರಾದ್ರು ಮಾತಾಡಿ.
ನಮ್ಮ ಬ್ಯಾಂಕ್ನ
ಪ್ಲೀಸ್ ಕಮ್. ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ದಿಲ್ಸೆ ಓಪನ್ ಹೃದಯದಿಂದ ನಾನು ಸ್ವಾಗತಿಸ್ತಾ, ಈ ಸಮಾರಂಭದಲ್ಲಿ ಮುನ್ನೂರ ಐವತ್ತೆರಡನೇ ಶಾಖೆಯಾಗಿ ದೊಡ್ಡಾಲಹಳ್ಳಿ ಬ್ರಾಂಚ್ ನ ನಾವು ಇವತ್ತು ಉದ್ಘಾಟನೆ, ಕರ್ನಾಟಕದಲ್ಲಿ ಮುನ್ನೂರ ಐವತ್ತೆರಡನೇ ಶಾಖೆಯನ್ನು ಉದ್ಘಾಟನೆ ಮಾಡಿದ್ದೀವಿ. ಅದೇ ರೀತಿ ಭಾರತದಲ್ಲಿ ಐದು ಸಾವಿರದ ಏಳ್ನೂರ ಆರು ಶಾಖೆಗಳು ನಮ್ದಿದೆ. ಅದೇ ರೀತಿ ಕರ್ನಾಟಕದಲ್ಲಿ ಹನ್ನೆರಡು ಸಾವಿರದ ಹನ್ನೆರಡು ಎ ಟಿ ಎಂ, ಹನ್ನೆರಡು ನೂರ ಹನ್ನೆರಡು ಎ ಟಿ ಎಂ ಶಾಖೆಗಳಿದೆ. ಅದೇ ರೀತಿ ಈ ಸಮಾರಂಭದ ಐದು ಮುನ್ನೂರ ಐವತ್ತೆರಡನೇ ಶಾಖೆಯ ಉದ್ಘಾಟನಾ ಸಮಾರಂಭವನ್ನು ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವರು ನೆರವೇರಿಸಿಕೊಟ್ಟಿದ್ದಾರೆ. ಅದೇ ರೀತಿ ನಾವು ಈ ಸಂದರ್ಭದಲ್ಲಿ ಸ್ವಾಮೀಜಿಯವ್ರನ್ನ ಕರೆದಾಗ ಸೊ ಅವರು ಕೂಡ ಅನ್ನದಾನೇಶ್ವರ ಸ್ವಾಮೀಜಿಯವರು ಬಂದಿದ್ದಾರೆ. ಹಾಗೆ ನಮಗೆ ಶಿವರುದ್ರ ಸ್ವಾಮೀಜಿಗಳು ತುಂಬಾ ಆತ್ಮೀಯರು, ಅವರು ಕೂಡ ಬಂದಿದ್ದಾರೆ. ಈ ಸಂದರ್ಭದಲ್ಲಿ ಅನೇಕ ಗಣ್ಯರು ನಮ್ಮ ಶಾಖೆ, ನಮ್ಮ ವಿಭಾಗದ ಸೌತ್ ವಿಭಾಗದ ಮುಖ್ಯಸ್ಥರಾದಂತಹ ಆ ಬೈಸಾಖಿ ಮೇಡಮ್ ಕೂಡ ಬಂದಿದ್ದಾರೆ. ಅದೇ ರೀತಿ ಸರ್ಕಲ್ ಈ ಸರ್ಕಲ್ ವಿಭಾಗದ ವಿಭಾಗದ ಮುಖ್ಯಸ್ಥರಾದಂತಹ ರಾಜೇಶ್ ಸರ್ ಅವರು ಕೂಡ ಬಂದಿದ್ದಾರೆ. ಹಾಗೆ ನಮ್ಮ ಕ್ಲಸ್ಟರ್ನ ಮುಖ್ಯಸ್ಥರಾದಂತಹ ಬಂದಿ ಸರ್ ಕೂಡ ಬಂದಿದ್ದಾರೆ. ಹಾಗೆ ಬೇರೆ ಎಲ್ಲ ವಿಭಾಗದ ಮುಖ್ಯಸ್ಥರು ಕೂಡ ಈ ಸಂದರ್ಭದಲ್ಲಿ ಬಂದಿದ್ದಾರೆ. ಈ ಒಂದು ಸುಂದರ ಸಮಾರಂಭವನ್ನ ಬಹಳ ಸುಲಲಿತವಾಗಿ ಮತ್ತು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂತಹ ಎಲ್ಲರಿಗೂ ಮತ್ತು ಮಾಧ್ಯಮ ಮಿತ್ರರಿಗೂ ಮತ್ತು ಅದೇ ರೀತಿ ಈ ದೊಡ್ಡಹಳ್ಳಿ ಪಂಚಾಯಿತಿಯ ಪಿ ಡಿ ಒ ಅವರಿಗೂ, ಹಾಗೆ ಮಾಜಿ M L C P R Ramesh ಅವರು, ಕೌನ್ಸಿಲರು, ಬೆಂಗಳೂರು ನಗರ ಮಹಾನಗರ ಪಾಲಿಕೆ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನ ಅರ್ಪಿಸ್ತೇನೆ.
ಮಾಜಿ M L C P R Ramesh.
ನಾಗರಿಕರಿಗೆ
ಸೊ ನಾಗರಿಕ ಬಂಧುಗಳು ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ನೆರೆದು ಸೊ ಈ ಸಮಾರಂಭವನ್ನು ಯಶಸ್ವಿಗೊಳಿಸಿದ್ರೆ ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನ ಅರ್ಪಿಸಲಿಕ್ಕೆ ಬಯಸ್ತೇನೆ.
ಹೇಳಿ ಹೇಳಿ.
ನಾವು ಎಲ್ಲ ಎಲ್ಲಾ ರೀತಿಯ ಗ್ರಾಹಕರ ಸೇವೆಗಳಿಗೆ ಸದಾ ಸಿದ್ಧರಿರ್ತೇವೆ. ಯಾಕೆಂದ್ರೆ ನಮ್ಗೆ ಗ್ರಾಹಕರ ಸೇವೆನೇ ತುಂಬಾನೇ ಇಂಪಾರ್ಟೆಂಟ್. ಯಾಕೆಂದ್ರೆ ನಾವು ಈ ಎತ್ತರಕ್ಕೆ ಬೆಳಿಲಿಕ್ಕೆ ಅದೇ ಕಾರಣ. ನಾವು ಕಸ್ಟಮರ್ ಸರ್ವಿಸ್ನ ಗ್ರಾಹಕರ ಸೇವೆಗಳನ್ನ ಎಲ್ಲಾ ರೀತಿ ಕೊಟ್ಟು ಈ ಭಾಗದಲ್ಲಿ ಆಲ್ರೆಡಿ ನಾವು ಆಗಲೇ ತುಂಬಾ ಕಸ್ಟಮರ್ಗಳನ್ನ ಮೀಟ್ ಮಾಡಿ ಆಲ್ರೆಡಿ ರೀಚ್ ಆಗಿದ್ದೀವಿ, ನಾವು ಆಲ್ರೆಡಿ ಮುಟ್ಟಿದೀವಿ. ಅದೇ ರೀತಿ ಮುಂದಿನ ದಿನಗಳು ಕೂಡ ಅನೇಕ ಸೇವೆಗಳನ್ನ, ಎಲ್ಲ ನಮ್ಮ ಬ್ಯಾಂಕ್ನ ಸೌಲಭ್ಯಗಳನ್ನ ಪ್ರತಿ ಜನರಿಗೆ, ಈ ಭಾಗದ ಜನರಿಗೆ ಮುಟ್ಟಿಸುವ ಪ್ರಯತ್ನನ ನಾವು ಮಾಡ್ತೀವಿ. Thank you sir.
Ramesh.
Shivling sir.
Panchayat ಅಧ್ಯಕ್ಷರು.
ಎಲ್ಲರಿಗೂ ನಮಸ್ಕಾರಗಳು. ಪರಮ ಪೂಜ್ಯರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ಈ ಒಂದು ಮುನ್ನೂರ ಐವತ್ತೆರಡನೇ ಏನೊಂದು ಬ್ರಾಂಚನ್ನು ಆಕ್ಸಿಸ್ ಬ್ಯಾಂಕನ್ನು ದೊಡ್ಡಹಳ್ಳಿ ಗ್ರಾಮದಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳು ಕರ್ನಾಟಕ ಸರ್ಕಾರವರ ಅಮೃತಹಸ್ತ ಉದ್ಘಾಟನೆ ಮಾಡಿದ್ದೀರಾ. ಈ ಒಂದು ಸಂದರ್ಭದಲ್ಲಿ ನಿಮ್ಮ ಎಲ್ಲ ಒಂದು ಬ್ಯಾಂಕಿಗೆ ಏನು ಉದ್ಘಾಟನೆಗೆ ಮತ್ತು ಇಲ್ಲಿ ನೆಲೆ ಮಾಡೋಕ್ಕೆ ಏನು ಒಂದು ಕಷ್ಟ ಬಿದ್ದು ಈ ಬ್ರಾಂಚ್ಗೆ ತಂದಿದ್ದೀರಾ. ಮೊದಲನಾಗಿ ಗ್ರಾಮ ಪಂಚಾಯತಿ ಪರವಾಗಿ ನಿಮ್ಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಿಮ್ಮ ಒಂದು ಬ್ಯಾಂಕು ಎತ್ತರಕ್ಕೆ ಬೆಳೀಲಿ, ಬಡವರಿಗೆ ಹೆಚ್ಚಿನ ಸೇವೆಯನ್ನು ಸಲ್ಲಿಸುವಂಥ ತಮ್ಮ ಬ್ಯಾಂಕು ಗಮನ ಹರಿಸಲಿ. ನಮ್ಮ ಗ್ರಾಮ ಪಂಚಾಯತಿ ಸಹ ನಿಮ್ಮ ಜೊತೆಲಿ ನಾವು ಎಲ್ಲ ಜೊತೆ ನಿಮ್ಮ ಜೊತೆಲಿ ಇರ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ನಿಮಗೆ ತುಂಬ ಹೃದಯನ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
You go, you go, you go, no, no problem.
Zone officer ಬನ್ನಿ, ಝೋನ್ ಆಫೀಸರ್
Sir, ಇವ್ರು ಸೈಡ್ ಬಿಡಿ ಸರ್. Uh, Avinash or and Rahul can do it.
ತಗೊಳ್ಳಿ, ಸಾಲ ಹಾಕಿ ಫಸ್ಟ್.
ಇನ್ನೊಂದು ಸರ್ಟ್ ತಗೊಳ್ಳಿ, ಇನ್ನೊಂದು ಸರ್ಟ್.
ರಮೇಶ್.
ಒಳ್ಳೆದಾಗಲಿ.
You can do it for him also.
Sir, ಎಲ್ಲರನ್ನು ಕರೀತಾ ಇದ್ದಾರೆ ಪಿಕ್ಚರ್ ತಗೊಳಕ್ಕೆ.
ಒಂದು ನಿಮಿಷ, ಈಗ ಹೋಗಿ ಸರ್, ಆ ಕಡೆ ಹೋಗಿ.
ಒಂದು ನಿಮಿಷ. ಅಲ್ಲಿಂದ ಬಾ.